Hello, good evening, welcome to my blog. ಎಲ್ಲರೂ ಹೇಗಿದ್ದೀರಾ? ಈಗ ನೀವು ನೋಡ್ತಾ ಇರೋದು ನನ್ನ baking class. ಅಂದರೆ ನನ್ನ ಪ್ರೀವಿಯಸ್ ವಿಡಿಯೋ ಯಾರು ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ. ಈಗಾಗಲೇ ಯಾರು ನೋಡಿದಿರೋ ಅವರು ಈ ವಿಡಿಯೋನ ನೋಡಿ. ಸೊ ನಾನು ಒಂದು ವಾರದ ಬೇಕಿಂಗ್ ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ. ಈಗ ನೀವು ನೋಡ್ತಾ ಇರೋದು ನನ್ನ 4ನೇ ದಿನದ baking class ವಿಡಿಯೋ. ಇವತ್ತಿನ ಸ್ಪೆಷಲ್ ಚೀಸ್ cake. ಎಸ್, ಈ ಕ್ಲಾಸ್ನಲ್ಲಿ ನನಗೆ ಚೀಸ್ cake ಹೇಳ್ಕೊಡ್ತಾ ಇದ್ದಾರೆ. ಯಾರಿಗೆಲ್ಲ ಚೀಸ್ cake ಇಷ್ಟ ಕಮೆಂಟ್ ಮಾಡಿ. ನನಗಂತೂ ಚೀಸ್ cake ತುಂಬ ಇಷ್ಟ. ಸೊ ನನ್ನ ಶೆಫ್ ಇಲ್ಲಿ ನನಗೆ ಟೀಚ್ ಮಾಡ್ತಾ ಇದ್ದಾರೆ step by step as usual. ಹಾಗೆ ಅದ್ರ ಜೊತೆಗೇನೆ ನಾವಿಲ್ಲಿ ಡೆಸರ್ಟ್ ಕೂಡ ಮಾಡ್ತಾ ಇದ್ದೀವಿ. ಡೆಸರ್ಟ್ನಲ್ಲಿ ಇವತ್ತು ನಾನು ಮಾಡ್ತಾ ಇರೋದು ಪನ್ನಾಕೋಟ ಆ್ಯಂಡ್ ಚಾಕ್ಲೇಟ್ ಮೌಸಿ. ಹಾಗೆ ಚೀಸ್ ಕೇಕ್ನಲ್ಲಿ ಕೋಲ್ಡ್ ಚೀಸ್ cake ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ಹೇಗೆ ಬರುತ್ತೆ ಟೇಸ್ಟ್ ಅಂತ. ನಾನಂತೂ ಸಿಕ್ಕಾಬಟ್ಟೆ ಕಾತುರತೆಯಿಂದ ಕಾಯ್ತಾ ಇದ್ದೀನಿ ಹೇಗಿರುತ್ತಪ್ಪ ರುಚಿ ಅಂತ. ನಾನು ಪ್ರತಿಯೊಂದು ಸ್ಟೆಪ್ಸ್ನು ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋದ್ರೆ ತುಂಬ ಲ್ಯಾಗ್ ಆಗ್ಬಿಡುತ್ತೆ, ನಿಮಗೆ ನೋಡೋಕ್ಕೂ ಬೋರ್ ಹೊಡಿಬೋದು. ಅದಕ್ಕೆ ನಾನು ಆದಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನನ್ನ ವಿಡಿಯೋಸ್ನ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಈಗಾಗಲೇ ಆ ಎರಡು ಡೆಸರ್ಟ್ಸ್ನು ಮಾಡಾಯ್ತು, ರುಚಿ ನೋಡೋದಷ್ಟೇ ಬಾಕಿ. ಈಗ ನಾನು ಚೀಸ್ cake ಮಾಡ್ತಾ ಇದ್ದೀನಿ. ಚೀಸ್ ಕೇಕ್ಗೆ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇದೆ, ಬಟ್ ಫೈನಲ್ ಔಟ್ಕಮ್ ಹೇಗಿರುತ್ತೆ ಅಂತ ನೋಡೋಣ. ಈಗ ಚೀಸ್ ಕೇಕ್ನ ಮೋಲ್ಡಿಂದ ಬೇರ್ಪಡಿಸಾಗಿದೆ. ನಾನೀಗ ಕೇಕ್ನ ಕಟ್ ಮಾಡ್ತಾ ಇದ್ದೀನಿ, ನೋಡೋಣ ರುಚಿ ಹೇಗಿರುತ್ತೆ ಅಂತ. ಅದೇ ತಾನೇ ತುಂಬ ಮುಖ್ಯ. ಇಲ್ಲಿ 3 ಲೇಯರ್ಸ್ ಆಫ್ ಚೀಸ್ ಕೇಕ್ನ ನಾವು ಮಾಡಿದ್ದೀವಿ. ವಾವ್, ಟೇಸ್ಟ್ ಆಸಮ್ ಆಗಿದೆ. ಇವತ್ತು ನನ್ನ 5ನೇ ದಿನದ baking class ನೀವು ನೋಡ್ತಾ ಇದ್ದೀರಾ. ಇವತ್ತಿನ ಸ್ಪೆಷಲ್ ಮಫಿನ್ಸ್ ಮತ್ತೆ ಕಪ್ cake ನೋಡ್ತಾ ಇದ್ದೀರಾ ಅಲ್ವಾ? ಈಗಾಗಲೇ ಕಪ್ cake ಮೋಲ್ಡ್ಗೆ ಬ್ಯಾಟರ್ನ ಫಿಲ್ ಮಾಡ್ತಾ ಇದ್ದೆ. ಸೊ ಫಿಲ್ ಮಾಡಿ ಬೇಕ್ ಮಾಡಿದ್ದು ಆಯ್ತು. ಬೇಕ್ ಮಾಡಿದ್ಮೇಲೆ what next? Cup cake ಮೇಲೆ ಈಗ ಮುದ್ದು ಮುದ್ದಾಗಿ ಕಾಣುವಂತಹ ಡಿಸೈನ್ನ ಮಾಡೋದು. ನೋಡ್ತಾ ಇದ್ದೀರಾ ನಾನು ಹೇಗೆ ಡಿಸೈನ್ ಮಾಡ್ತಾ ಇದ್ದೀನಿ ಅಂತ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಗೊತ್ತಾ. ನನ್ಗಂತೂ ಇದನ್ನ ತಿನ್ನೋಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಇಷ್ಟ ಆಯ್ತು. ನಿಮ್ಗೆಲ್ಲ ಏನ್ ಅನ್ನಿಸ್ತು? ನಾನು ಮಾಡಿರೋ ಕಪ್ cake ಇಷ್ಟ ಆಯ್ತಾ? ನನಗೆ ತಿಳಿಸಿ. ಈಗ ಕಪ್ cake ಟೇಸ್ಟ್ ನೋಡೋ ಸಮಯ ಬನ್ನಿ. ಇದು ಬಂದು ರೆಡ್ ವೆಲ್ವೆಟ್ ಕಪ್ cake ಅಂತ, ತುಂಬ ಚೆನ್ನಾಗಿತ್ತು. ಈಗ ನೀವು ನೋಡ್ತಾ ಇರೋದೆಲ್ಲ muffins, walnut muffins, choco chips chocolate muffins. ಇಲ್ಲಿಂದ ಮುಂದಕ್ಕೆ ನನ್ನ 6th day baking class, ಅಂದ್ರೆ ಕೊನೆ ದಿನದ baking class. Today all about cookies. Yes, ಎಷ್ಟು ಜನ ಕುಕ್ಕೀಸ್ ಇಷ್ಟ ಕಮೆಂಟ್ ಮಾಡಿ. ಯಾಕೆ ಯಾರು ಕಮೆಂಟೇ ಮಾಡೋದಿಲ್ಲ? ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ಯಾ, ಇಷ್ಟ ಆಗ್ತಿಲ್ವಾ ಅಂತ ನನಗೆ ಗೊತ್ತಾಗೋದಾದ್ರೂ ಹೇಗೆ? ಕಮೆಂಟ್ಸ್ ಮಾಡಿ. ಈಗ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇವತ್ತು ನಾನು ಟೋಟಲ್ 4 ತರದ ಕುಕೀಸ್ನ ಮಾಡ್ತಾ ಇದ್ದೀನಿ. ಇವತ್ತು ನಾನ್ ಮಾಡ್ತಾ ಇರೋ 4 ಕುಕೀಸ್ ಯಾವ್ದು ಗೊತ್ತಾ? ಒಂದು ಬಟರ್ ಕುಕೀಸ್, ಎರಡನೇದು ಆರೆಂಜ್ ಕುಕೀಸ್, ಮೂರನೇದು ಚಾಕ್ಲೇಟ್ ಕುಕೀಸ್, ನಾಲ್ಕನೇದು ಓಟ್ ಮೀಲ್ ಕೊಕೊನಟ್ ಕುಕೀಸ್. ನಾಲ್ಕು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ನನ್ಗಂತೂ ಕೊಕೊನಟ್ ಕುಕೀಸ್ ಮತ್ತೆ ಆರೆಂಜ್ ಕುಕೀಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಏನ್ ಗೊತ್ತಾ, ಹೊರ್ಗಡೆ ಬಿಸ್ಕೆಟ್ಸು ಅಥವಾ ಕುಕ್ಕೀಸ್ನ ತಿನ್ನೋದು ಯಾವಾಗ್ಲೂ ಕಾಮನ್. ಅದೇ ಮನೆಯಲ್ಲಿ ಆದಷ್ಟು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ನಾವೇ ಬೇಕ್ ಮಾಡಿ ತಿನ್ನೋದಿದೆಯಲ್ಲ, ನಾವು ತಿನ್ನೋದಿರ್ಲಿ ನಮ್ಮ ಮಕ್ಕಳಿಗೆ ಮಾಡಿ ಕೊಡೋದಿದೆಯಲ್ಲ, ಅದ್ ಏನೋ ಒಂಥರ ಖುಷಿ ಕಣ್ರಿ. ನನ್ಗಂತೂ ನನ್ನ ಮನೆಯಲ್ಲಿ ಎಷ್ಟು ಬೇಗ ಬೇಕ್ ಮಾಡ್ತೀನೋ, ನನ್ನ ಮಗನ್ ಪುಟ್ಟ ಬಾಯಿಗೆ ತಿನ್ನಿಸ್ತೀನೋ ನನ್ನ ಕೈಯಾರೆ ಅಂತ ಕಾಯ್ತಾ ಇದ್ದೀನಿ. ಇಲ್ಲಿ ನೋಡಿ, ಈಗಾಗ್ಲೇ ಕುಕ್ಕೀಸ್ ರೆಡಿ ಆಗಿದೆ. Butter cookies and orange cookies ಎರಡು ಕೂಡ ರೆಡಿ ಆಗೋಯ್ತು ಬೇಕ್ ಮಾಡಿ. ಫೈನಲ್ ಆಗಿ ಎಲ್ಲ ಕುಕ್ಕೀಸ್ನು ಬೇಕ್ ಮಾಡಾದ್ಮೇಲೆ ನಾನು ಟೇಸ್ಟ್ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಹೇಗಿತ್ತು ಅಂತ. ನೀವು ಕೂಡ ಡೆಫಿನೆಟ್ಲಿ ಮನೆಯಲ್ಲಿ ಟ್ರೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ನನಗೆ DM ಮಾಡಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಒಂದ್ ವಾರ ಹೋಗಿದ್ದೆ ನನಗೆ ಗೊತ್ತಾಗ್ಲಿಲ್ಲ ಗೊತ್ತಾ. ನನ್ಗಂತೂ ಕ್ಲಾಸ್ ಕೊನೆ ದಿನ ಅಂತ ಹೇಳಿ ತುಂಬಾ ಬೇಜಾರಾಗ್ತಾ ಇತ್ತು, ಅಯ್ಯೋ ನಾಳೆಯಿಂದ ಮತ್ತೆ ಕ್ಲಾಸ್ ಇರೋದಿಲ್ವಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಈ ಕ್ಲಾಸ್ ಇರೋದೇ 1 ವೀಕ್ ಅಷ್ಟೇನೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಜಾಯಿನ್ ಆಗಿ. ನೀವಿಲ್ಲಿ ನೋಡ್ತಾ ಇರೋದು ಚಾಕ್ಲೇಟ್ ಕುಕೀಸ್ ಬ್ಯಾಟರ್ ರೆಡಿ ಆಯ್ತು. ಇದು ರೆಡಿ ಆದ್ಮೇಲೆ ಸ್ವಲ್ಪ ಹೊತ್ತು ಫ್ರಿಡ್ಜ್ನಲ್ಲಿಟ್ಟು ಆಮೇಲೆ ಅದನ್ನ ಬೇಕ್ ಮಾಡಬೇಕು. ಈಗ ನಾನು ಮಾಡ್ತಾ ಇರೋದು ಓಟ್ ಮೀಲ್ ಕೊಕೊನಟ್ ಕುಕೀಸ್ ಅಂತ ಹೇಳಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ ಗೊತ್ತಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಹೊಸ ವಿಡಿಯೋಸ್ ಬಂದಾಗ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಫಾಸ್ಟಾಗಿ ರೀಚ್ ಆಗತ್ತೆ. ಈಗ ನೀವು ನೋಡ್ತಾ ಇರೋದು coconut cookie batter almost ready ಆಗಿದೆ. ಇದನ್ನ ನೀವು ಈ ರೀತಿ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬಹುದು, ಅದ್ ನಿಮ್ಮ ಇಷ್ಟ. ನಾನ್ ಜನರಲಿ ಕುಕ್ಕೀಸ್ ಅಂದ್ರೆ ರೌಂಡ್ ಶೇಪೇ ಇರೋದ್ರಿಂದ ನಾನು ರೌಂಡೇ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ಡಿಫ್ರೆಂಟ್ ಶೇಪ್ಸ್ನ ನಾನು ಟ್ರೈ ಮಾಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಚಾಕ್ಲೇಟ್ ಕುಕ್ಕೀಸ್. ಇದು ಸ್ವಲ್ಪ ಲೈಟ್ ಆಗಿ ಹಾರ್ಡ್ ಇರುತ್ತೆ, ಆದ್ರೆ ಬೇಕ್ ಆದ್ಮೇಲೆ ನೀವು ತಿನ್ಬೇಕಾದ್ರೆ ಒಳಗಡೆ ಚಾಕ್ಲೇಟ್ ಪೀಸಸ್ನ ಹಾಕಿ ಬೇಕ್ ಮಾಡಿರ್ತೀನಿ. ತಿನ್ಬೇಕಾದ್ರೆ ಕುಕ್ಕೀಸ್ ಮಧ್ಯ ನಿಮ್ಗೆ ಕ್ಯಾರಮಲ್ ಸಿಕ್ಕಿದ್ರೆ ಹೇಗಿರುತ್ತೆ ಅದೇ ತರ ಚಾಕ್ಲೇಟ್ ಸಿಗುತ್ತೆ, ಸ್ವೀಟ್ ಆಗಿರುತ್ತೆ. ಡೆಫಿನೆಟ್ಲಿ ಮಕ್ಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಇದು ಒಂದ್ ವಾರದ ಬೇಕಿಂಗ್ ಕೋರ್ಸ್ ಆಗಿರೋದ್ರಿಂದ ಒಂದು ದಿನದಲ್ಲಿ 3ರಿಂದ 4 ರೆಸಿಪೀಸ್ನ ಹೇಳ್ಕೊಡ್ತಾರೆ. ನಿಮ್ಗೆ ಅನಿಸ್ಬೋದು ಒಂದೇ ದಿನದಲ್ಲಿ 3-4 ರೆಸಿಪಿ ಹೇಗ್ ಕಲಿಯೋದು ಅಂತ. ನಾನು ಫಸ್ಟ್ ಟೈಮ್ ಹೀಗೆ ಅನ್ಕೊಂಡೆ. ಆದ್ರೆ ಇಷ್ಟಪಟ್ಟು ತುಂಬಾ ಪ್ರೀತಿಯಿಂದ ನಾವೊಂದು ಅಡ್ಗೆ ಮಾಡ್ಬೇಕಾದ್ರೆ ಅದು ತಗೊಳ್ಳೋ ಸಮಯ ನಮಗ್ ಗೊತ್ತೇ ಆಗೋದಿಲ್ಲ. ಅದ್ರಲ್ಲೂ ನನ್ನ ಶೆಫ್ ಕೂಡ ತುಂಬಾ ಸಪೋರ್ಟಿವ್ ಇರೋದ್ರಿಂದ ಅವ್ರ ಜೊತೆ ಮಾತಾಡ್ತಾ ಪ್ರತಿಯೊಂದು ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾ ನಾನು ಕಲ್ತ್ಬಿಟ್ಟೆ. ಆದ್ರೆ ನನ್ಗಂತೂ ಒಂದ್ ವಾರ ಹೋಗಿದ್ ಗೊತ್ತೇ ಆಗ್ಲಿಲ್ಲ ಗೊತ್ತಾ. ಖಂಡಿತವಾಗ್ಲೂ ಆರಾಮಾಗಿ ಕಲಿಬೋದು. ಬಟ್ ಏನಂದ್ರೆ ನನ್ಗನ್ಸಿದ್ದು ಪ್ರತಿದಿನ ನಾವೇನ್ ಬೇಕ್ ಮಾಡ್ತೀವಿ ಅದರ ಪಾಯಿಂಟ್ಸ್ನ ಕರೆಕ್ಟಾಗಿ ನೋಟ್ ಡೌನ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಏನೂ ನೆನಪಿರೋದಿಲ್ಲ. ಅದು ಕೇರ್ಫುಲ್ ಆಗಿರ್ಬೇಕಷ್ಟೆ. ಈಗ ಕುಕ್ಕೀಸ್ ಬೇಕಾಗಿ ತಿನ್ನೋಕ್ ರೆಡಿ ಇದೆ. ಬನ್ನಿ ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಫೇಸ್ ರಿಯಾಕ್ಷನ್ ನೋಡಿದ್ರೆ ನಿಮ್ಗೆಲ್ಲ ಗೊತ್ತಾಗಿರುತ್ತೆ ಇದ್ರ ಅರ್ಥ ಕುಕ್ಕೀಸ್ ತುಂಬಾ ಟೇಸ್ಟಿ ಆಗಿದೆ ಅಂತ. ನನಗೆ ಇಷ್ಟ ಆಯ್ತು. ನಿಮ್ಗೆಲ್ಲ ಇದರ ರುಚಿ ಅಂತೂ ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ನೋಡೋಕ್ ಹೇಗಿದೆ ಅಂತನಾದ್ರೂ ನನಗೆ ಕಮೆಂಟ್ ಮಾಡಿ. ಈ ದಿನ ಕೊನೆ ದಿನ ಆಗಿರೋದ್ರಿಂದ ಕ್ಲಾಸ್ ಮುಗಿಸ್ಕೊಂಡು ಮನೆಗೋದೆ. ಬ್ಯಾಲೆನ್ಸ್ ಒಂದಿತ್ತು, ಏನ್ ಗೊತ್ತಾ? ಸರ್ಟಿಫಿಕೇಟ್. ಹೌದು, ಸರ್ಟಿಫಿಕೇಟ್ನೇ ಕಲೆಕ್ಟ್ ಮಾಡ್ಕೊಂಡಿಲ್ಲ ಗೊತ್ತಾ ನಾನು ಇನ್ನು. ಅದಕ್ಕೆ 2-3 ದಿನ ಆದ್ಮೇಲೆ ಮತ್ತೆ ಬೇಕಿಂಗ್ ಕ್ಲಾಸ್ಗೆ ಹೋಗಿದ್ದೆ. ಆಗ ನನ್ ಮಗ ನೋಡಿ ಅಲ್ಲಿ ಹೇಗೆ ಅವನ ಕೈಗೆ ಸಿಗೋ ತರ ಎಲ್ಲ ಪದಾರ್ಥಗಳನ್ನ ನೋಡಿ ಮುಟ್ಟಿ ಅದ್ರಲ್ಲೇ ಖುಷಿ ಪಡ್ತಾ ಇದ್ದ. ಸರ್ಟಿಫಿಕೇಟ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವರು ನನ್ನ ಶೆಫ್, ನೀವು ಈಗಾಗಲೇ ನೋಡಿರ್ತೀರಾ. ನನಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ಫೈನಲಿ ನಾನು ಕೂಡ ನನ್ನ ಬೇಕಿಂಗ್ ಕೋರ್ಸ್ನ ಕಂಪ್ಲೀಟ್ ಮಾಡಿಬಿಟ್ಟೆ ಅಂತ ಹೇಳಿ. ಇನ್ಮೇಲೆ ನನ್ನ ಚಾನಲ್ನಲ್ಲಿ ನನ್ನ ಕೈಯಾರೆ ನಾನು ಮಾಡುವಂತಹ ಒಂದಷ್ಟು ತಿಂಡಿ, ಬೇಕಿಂಗ್ ತಿಂಡಿಗಳನ್ನ ನೀವು ನೋಡ್ತೀರಾ. ಅದಾದಮೇಲೆ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಮನೆಗೆ ಸ್ವಲ್ಪ ನಿಯರ್ ಬೈ ಇರುವಂತಹ ಒಂದು ಮಾಲ್ಗೆ ಹೋಗಿದ್ವಿ. ಅಲ್ಲಿ ನನ್ನ ಮಗ ಜೀಪ್ನಲ್ಲಿ ಹೋಗ್ಬೇಕು ನಾನು ಅಂತ ಹಠ ಮಾಡ್ದ. ಸೊ ಅವ್ನಿಗಿಷ್ಟ ಆಗತ್ತೆ ಅಂತ ಹೇಳಿ ಕೂರ್ಸಿದ್ದೀನಿ. ಅವ್ನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ ನೋಡಿ ಆ ಡ್ರೈವ್ನ. ಮಕ್ಳಿಗೂ ಕೂಡ ಮನೆಯಲ್ಲೇ ಇದ್ದು ಇದ್ದು ಯಾವಾಗಲೂ ತುಂಬ ಬೇಜಾರಾಗುತ್ತೆ. ನಾವು ದೊಡ್ಡವರಾಗಿ ಅಟ್ಲೀಸ್ಟ್ ನಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಕೊಳ್ಬೋದು. ಪಾಪ ಮಕ್ಕಳು ಯಾರ ಹತ್ರ ಹೇಳ್ಕೊಳ್ತಾರೆ? ಅದರಿಂದ ಆದಷ್ಟು ಅವಾಗವಾಗ ಫ್ರೀ ಸಿಕ್ಕಿದಾಗ ಮಕ್ಕಳನ್ನ ನಾವೀಗ ಹೊರ್ಗಡೆ ಕರ್ಕೊಂಡು ಓಡಾಡಿಸ್ಕೊಂಡು ಬಂದರೆ ಅವ್ರಿಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಆಗುತ್ತೆ, ನಿಜ ಅಲ್ವಾ? ಅವ್ರಿಗೂ ಬೇಜಾರಾಗುತ್ತಲ್ವಾ? ಅವ್ರಿಗೆ ನಾವೇ ಕಂಪ್ನಿ ಕೊಡಬೇಕು, ಅವ್ರು ನಮಗೆ ಕಂಪ್ನಿ ಕೊಡ್ಬೇಕು, ಇನ್ಯಾರು ಇರ್ತಾರೆ? ಅವನಿಗಂತೂ ಹೊರ್ಗಡೆ ಹೋದ್ರೆ ನನ್ನ ಮಗ ಕೈಗೆ ಸಿಗೋದಿಲ್ಲ, ಒಳ್ಳೆ ಜಿಂಕೆ ಥರ ಓಡ್ತಾ ಇರ್ತಾನೆ. ನನಗೆ ಅವನ್ನ ಹಿಡಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ ಪ್ರತಿ ಸಲ. ನನ್ನ ವಿಡಿಯೋಸ್ನ ರೆಗ್ಯುಲರ್ ಆಗಿ ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ ನಿಮಗೆಲ್ಲ ತುಂಬ thanks ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೂ ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಏನಿರುತ್ತೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂತಂದರೆ ನನ್ನ ಅಪ್ಕಮಿಂಗ್ ವಿಡಿಯೋಸ್ನಲ್ಲಿ ಏನೇ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂದರೂ ನನಗೆ ನಿಮ್ಮ ಕಮೆಂಟ್ಸ್, ಫೀಡ್ಬ್ಯಾಕ್ಸ್ ತುಂಬ ಮುಖ್ಯ ಆಗುತ್ತೆ ಅಲ್ವಾ? ಇಲ್ಲಿ ನನ್ನ ಮಗನಿಗೆ ಈ ಟಾಯ್ಸ್ನ ನೋಡಿ ಬಿಟ್ಟು ಬರೋಕೆ ಮನಸ್ಸೇ ಆಗ್ತಾ ಇಲ್ಲ, ಅಲ್ಲೇ ಸ್ಟಕ್ ಆಗ್ಬಿಟ್ಟಿದ್ದಾನೆ. ನಾನು ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ ಅವನು.
ಹೋಗ್ಲಿ, ಒಂದಷ್ಟು ಹೊತ್ತು ಪಾಪ ಅವನು ಆಟ ಆಡಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಇದೆಲ್ಲ ಆದಮೇಲೆ ಫೈನಲಿ ಟೈಮ್ ಆಗಿತ್ತು, ಮನೆಗೆ ಹೊರಡಲೇಬೇಕು. ಸೊ ಮನೆ ಕಡೆ ಹೊರಟ್ವಿ. ನನಗಂತೂ ನನ್ನ ಮಗನ ಜೊತೆ ಕಳೆಯೋ ಒಂದೊಂದು ಕ್ಷಣನೂ ತುಂಬ ಖುಷಿ ಕೊಡುತ್ತೆ. ಪ್ರತಿಯೊಬ್ಬಳು ತಾಯಿಗೂ ಕೂಡ ಹೀಗೆ ಅನ್ಸೋಕೆ ಸಾಧ್ಯ ಅಲ್ವಾ? ಯಾಕಂತಂದರೆ ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಾದ್ಮೇಲೆ ತುಂಬ ಬದಲಾವಣೆ, ತುಂಬ ಏರಿಳಿತಗಳಾಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಅಲ್ಲಿವರೆಗೂ ನಾವೇ ಒಂದು ಪುಟ್ಟ ಮಕ್ಕಳಾಗಿರ್ತೀವಿ. ಬಟ್ ನಮಗೆ ಒಂದು ಮಗು ಆದಾಗ ನಾವೊಬ್ಬರು ರೆಸ್ಪಾನ್ಸಿಬಲ್ ಪರ್ಸನ್ ಅಂತ ನಮ್ಮ ಲೈಫ್ನಲ್ಲಿ ಕರೆಸ್ಕೊಳ್ತೀವಿ. ನಿಮಗೆಲ್ಲ ಏನು ಅನಿಸುತ್ತೆ? ಈಗ ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ನನ್ನ ಬ್ಲಾಗ್ ಈಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much. Bye bye.